ಹೊಡಿಬೇಡ, ಯಾರು ಹೊಡಿಬೇಡ. ಫೋನ್ ಇಸ್ಕೊಬೇಡ. ಏ, ಫೋನ್ ಕೊಡ್ರಿ. ಬಿಡು ಗುರು, ಬಿಡು ಗುರು. ಹಾ? ಏನೋ ಮಾಡಿದ್ಯಾ ಹುಡುಗಿಗೆ? ಇದೀವಿ. ಈ ಕಚಡ ನನ್ನ ಮಗನೇ ಮದ್ವೆ ಆಗಿರೋ ಹೆಣ್ಮಗುಗೆ ಗೀಸರ್ ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು ಅಲ್ಲಪ್ಪ ಇಲ್ಲಿ ಬಂದ ಕರೆಸ್ತಾ ಇದ್ದಾರೆ. ಪಾಪ ಹೆಣ್ಮಗು ಸಾಯಕ್ ಹೋಗಿತ್ತು ಇವತ್ತು.
ಕಪಾಳ ಕೊಡಿ ಹೇಳ್ತೀನಿ.
ಚಪ್ಪಲಿ ಬಿಚ್ಚಮ್ಮ. ಹಿಂದೆ ಬಾ.
ಚಪ್ಪಲಿ ಬಿಚ್ಕೊಳಕ
ಹೊಡಿ ನಮ್ಮ ಮಗನಿಗೆ, ಹೊಡಿ, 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 ಹೊಡಿಲ್ಲ, ಹೊಡಿ.
ಬಾಡಿ. ಹಾಕು ಹಾಕು.
ಹೋ, ಕಚಡ ನನ್ನ ಮಗನೇ.
ಚಪ್ಪಲಿ ಬಿಚ್ಕೊಂಡು ನೋಡಿ.
ಏಯ್, ನಿನ್ನ ಕಾನೂನು ಮರ್ಯಾದೆ ಕೊಟ್ಟು ನಿಂಗೆ ಗೊತ್ತೇ ಬೀಳ್ತಿಲ್ಲ.
ಇಲ್ಲಾಂದ್ರೆ ಇಲ್ಲಿರೋರೆಲ್ಲ ಹೊಡೆದು ಸಾಯ್ಸಾಕ್ಬಿಡ್ತಾರೆ ನಿನ್ನ.
ಇಟ್ಕೊಂಡು ವಿಡಿಯೋ ಕಾಲ್ ಮಾಡಿ.
ಬ್ಲಾಕ್ ಮೇಲೆ ಪೊಲೀಸ್ ಬರ್ತಾರೆ, ಪೊಲೀಸ್ ಬರ್ತಾರೆ.
ನೀನ್ ಯಾವನ ಬ್ಲಾಕ್ ಮೇಲ್ ಮಾಡಕ್ಕೆ? ನೀನ್ ಯಾವನ ಬ್ಲಾಕ್ ಮೇಲ್ ಮಾಡಕ್ಕೆ?
ಏ ಗುರು, ಕಟ್ ಮಾಡ್ರಿ. ನನ್ನ ಮಕ್ಕಳು ಹಿಡ್ದಾಕಿದೀವಿ. ದಯವಿಟ್ಟು ಇವ್ರ ಮೇಲೆ FIR ಮಾಡ್ತಾ ಇದೀವಿ. ಇಂಥ ನನ್ನ ಮಕ್ಕಳ ಭಯ ಪಡಬೇಡಿ. ಹಿಡ್ದಾಕಿ ಪೊಲೀಸ್ ಬಿಟ್ಕೊಂಡಿದ್ದ ಕಚಡಗಳನ್ನ. ನಾಚಿಕೆ ಆಗಲ್ವಾ ನಿಂಗೆ? ನಾಚಿಕೆ ಆಗಲ್ವೇನೋ? ಹಾ, ನಿನ್ ಮದ್ವೆ ಆಗಿದ್ಯೇನೋ? ಮಕ್ಳಿದಾರ? ಮದ್ವೆ ಹೆಣ್ಮಕ್ಳು ಇದೇ ತರ ಮಾಡೋದು ನೀವು? ಎಷ್ಟು ಕಡೆ ಕ್ಯಾಮ್ರಾ ಇಟ್ಟಿದ್ಯಾ ತರ ನೀನು? ಕ್ಯಾಮ್ರಾ ಇಡ್ದೇನೆ ಗೀಸರ್ ಹೆಂಗ್ ಬ್ಲಾಕ್ ಮೇಲ್ ಮಾಡ್ತಾರೆ? ಹುಡುಗಿ ಫೋಟೋಗಳಿದೆ, ವಿಡಿಯೋಗಳಿದೆ ಅಂತ.